ಓಂ ಶಾಂತಿ. ಮುರಳಿಯ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಇದೇ ನಶೆಯಲ್ಲಿ ಇರಿ. ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ. ನಮಗೆ ಗೊತ್ತಿದೆ, ಯಾವ ತಂದೆಯನ್ನು ಎಲ್ಲರೂ ಕರೆಯುತ್ತಿದ್ದಾರೆ ಆ ತಂದೆ ನಮ್ಮ ಸನ್ಮುಖದಲ್ಲಿದ್ದಾರೆ. ಪ್ರಶ್ನೆ: ಯಾವ ಮಕ್ಕಳ ಬುದ್ಧಿಯೋಗ ಚೆನ್ನಾಗಿರುವುದು, ಸರಿಯಾಗಿರುವುದು, ಅವರಿಗೆ ಯಾವ ಸಾಕ್ಷಾತ್ಕಾರ ಆಗುತ್ತಾ ಇರುವುದು? ಉತ್ತರ: ಸತ್ಯಯುಗಿ ಹೊಸ ರಾಜಧಾನಿಯಲ್ಲಿ ಏನೇನು ಆಗುವುದು, ಹೇಗೆ ನಾವು ಶಾಲೆಯಲ್ಲಿ ಓದುತ್ತೇವೆ ಮತ್ತು ರಾಜ್ಯ ನಡೆಸುತ್ತೇವೆ, ಈ ಎಲ್ಲ ಸಾಕ್ಷಾತ್ಕಾರ ಹೇಗೆ ಹೇಗೆ ಸಮೀಪ ಬರುತ್ತಾ ಹೋಗುತ್ತೀರಾ ಹಾಗೆ ಸಾಕ್ಷಾತ್ಕಾರವಾಗುತ್ತಾ ಹೋಗುವುದು. ಆದರೆ ಯಾರ ಬುದ್ಧಿಯೋಗ ಚೆನ್ನಾಗಿರುತ್ತದೆ, ಯಾರು ತಮ್ಮ ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡುತ್ತಾರೆ, ಕೆಲಸ ಕಾರ್ಯ ಮಾಡುತ್ತಿದ್ದರೂ ಸಹ ಒಬ್ಬ ತಂದೆಯ ನೆನಪಿನಲ್ಲಿರುತ್ತಾರೆ, ಅವರಿಗೆ ಈ ಎಲ್ಲ ಸಾಕ್ಷಾತ್ಕಾರವಾಗುವುದು. ಗೀತೆ ಓಂ ನಮೋ ಶಿವಾಯ. ಓಂ ಶಾಂತಿ. ಭಕ್ತಿ ಮಾರ್ಗದಲ್ಲಿ ಬೇರೆ ಏನೆಲ್ಲ ಸತ್ಸಂಗಗಳು ನಡೆಯುತ್ತವೆ ಅದರಲ್ಲಿ ಎಲ್ಲರೂ ಹೋಗುತ್ತಾರೆ. ಅಲ್ಲಂತೂ ಈ ರೀತಿ ಹೇಳುತ್ತಾರೆ, ವಾಹ ಗುರು, ವಾಹ ರಾಮನ ಹೆಸರು ತಗೊಳ್ತಾರೆ, ವಾಹ ಗುರು ಅಂತ ಹೇಳುತ್ತಾರೆ. ಇಲ್ಲಿ ಮಕ್ಕಳಿಗೆ ಏನು ಹೇಳುವ ಅವಶ್ಯಕತೆ ಇರುವುದಿಲ್ಲ. ಒಂದೇ ಬಾರಿ ಹೇಳಲಾಗುವುದು, ಗಳಿಗೆ ಗಳಿಗೆಗೂ ಹೇಳುವ ಅವಶ್ಯಕತೆ ಇರುವುದಿಲ್ಲ. ತಂದೆಯು ಒಬ್ಬರೇ ಆಗಿದ್ದಾರೆ, ಅವರು ಹೇಳುವುದು ಸಹ ಒಂದೇ ಆಗಿದೆ. ಏನ್ ಹೇಳುತ್ತಾರೆ? ಮಕ್ಕಳೇ, ನನ್ನನ್ನು ನೆನಪು ಮಾಡಿ ಎಂದು. ಮೊದಲು ಕಲಿತು ನಂತರ ಬಂದು ಇಲ್ಲಿ ಕುಳಿತುಕೊಳ್ಳುತ್ತೇವೆ. ನಾವು ಯಾವ ತಂದೆಗೆ ಮಕ್ಕಳಾಗಿದ್ದೇವೆ ಅವರನ್ನು ನೆನಪು ಮಾಡಬೇಕು. ಇದು ಸಹ ಈಗ ಬ್ರಹ್ಮರವರ ಮೂಲಕ ತಿಳಿದುಕೊಂಡಿದ್ದೀರಾ. ನಾವೆಲ್ಲ ಆತ್ಮರಿಗೆ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ಪ್ರಪಂಚದವರು ತಿಳಿದುಕೊಂಡಿಲ್ಲ, ತಾವು ತಿಳಿದುಕೊಂಡಿದ್ದೀರಾ. ನಾವೆಲ್ಲರೂ ಆ ತಂದೆಗೆ ಸಂತಾನರಾಗಿದ್ದೇವೆ. ಅವರಿಗೆ ಎಲ್ಲರೂ ಗಾಡ್ ಫಾದರ್ ಎಂದು ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ನಿಮಗೆ ಓದಿಸಲು ಬಂದಿದ್ದೇನೆ. ನಿಮಗೆ ಗೊತ್ತು, ಬಾಬಾರವರು ಇವರಲ್ಲಿ ಬಂದಿದ್ದಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಬಾಬಾರವರೇ ಬಂದು ಪತಿತರಿಂದ ಪಾವನರಾಗುವ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಇದು ಪೂರ್ತಿ ದಿನ ಬುದ್ಧಿಯಲ್ಲಿ ಇರಬೇಕು. ಶಿವತಂದೆಯ ಸಂತಾನರಂತೂ ಎಲ್ಲರೂ ಆಗಿದ್ದಾರೆ, ಆದರೆ ತಮಗೆ ಗೊತ್ತು ಅವರನ್ನ ಮತ್ಯಾರು ತಿಳಿದುಕೊಂಡಿಲ್ಲ.
ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಆಗಿದ್ದೇವೆ, ನಮಗೆ ತಂದೆಯ ಆಜ್ಞೆ ಸಿಕ್ಕಿದೆ, ನನ್ನನ್ನು ನೆನಪು ಮಾಡಿ ಎಂದು. ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ. ಎಲ್ಲರೂ ಕಿರುಚುತ್ತಿರುತ್ತಾರೆ, ಪತಿತ ಪಾವನ ಬನ್ನಿ, ನಾವು ಪತಿತರಾಗಿದ್ದೇವೆ ಎಂದು. ಈ ದೇಹ ಎಂದು ಹೇಳುವುದಿಲ್ಲ, ಆತ್ಮ ಈ ಶರೀರದ ಮೂಲಕ ಹೇಳುವುದು. ಎಂಬತ್ನಾಲ್ಕು ಜನ್ಮಗಳನ್ನ ಆತ್ಮವೇ ಪಡೆಯುತ್ತೆ ಅಲ್ವಾ? ಇದು ಬುದ್ಧಿಯಲ್ಲಿ ಇರಬೇಕು. ನಾವು ಪಾತ್ರಧಾರಿಗಳಾಗಿದ್ದೇವೆ. ಬಾಬಾರವರು ನಮ್ಮನ್ನು ಈಗ ತ್ರಿಕಾಲದರ್ಶಿಗಳನ್ನಾಗಿ ಮಾಡಿದ್ದಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಟ್ಟಿದ್ದಾರೆ. ಬಾಬಾರವರನ್ನ ಎಲ್ಲರೂ ಕರೆಯುತ್ತಾರೆ. ಈಗಲೂ ಅವರು ಹೇಳುತ್ತಾರೆ, ಹೇಳುತ್ತಿರ್ತಾರೆ ಬನ್ನಿ ಎಂದು. ಮತ್ತೆ ತಾವು ಸಂಗಮಯುಗಿ ಬ್ರಾಹ್ಮಣರು ಹೇಳುತ್ತೀರಾ ಬಾಬಾ ಬಂದಿದ್ದಾರೆ ಎಂದು. ಈ ಸಂಗಮ ಯುಗವನ್ನ ತಾವು ತಿಳಿದುಕೊಂಡಿದ್ದೀರಾ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಪುರುಷೋತ್ತಮ ಯುಗ ಇರುವುದು ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿಯ ಮಧ್ಯದಲ್ಲಿ. ಸತ್ಯಯುಗದಲ್ಲಿ ಸತ್ಯ ಪುರುಷರಿರುತ್ತಾರೆ, ಕಲಿಯುಗದಲ್ಲಿ ಸುಳ್ಳಿನ ಪುರುಷರಿರುತ್ತಾರೆ. ಸತ್ಯಯುಗದಲ್ಲಿ ಯಾರು ಇದ್ದು ಹೋದರೂ ಅವರ ಚಿತ್ರಗಳಿವೆ. ಎಲ್ಲರಿಗಿಂತ ಹಳಬರಿಗಿಂತ ಹಳಬರು ಲಕ್ಷ್ಮೀನಾರಾಯಣ ಅವರ ಚಿತ್ರ ಇದೆ, ಬೇರೆ ಯಾರದ್ದು ಇಲ್ಲ. ಈ ರೀತಿ ಬಹಳ ಮನುಷ್ಯರು ಸುಮ್ಮನೆ ಹಾಗೆ ವ್ಯರ್ಥ ಚಿತ್ರಗಳನ್ನ ಕುಳಿತು ತಯಾರು ಮಾಡುತ್ತಾರೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ, ಯಾರ್ಯಾರು ಇದ್ದು ಹೋಗಿದ್ದಾರೆ. ಹೀಗೆ ಕೆಳಗೆ ಅಂಬಾ ಚಿತ್ರ ಮಾಡ್ತಾರೆ ಅಥವಾ ಕಾಳಿ ಚಿತ್ರ ಮಾಡುತ್ತಾರೆ. ಈ ರೀತಿ ಭುಜಗಳಿರುವಂತಹವ್ರು ಹೇಗಿರ್ತಾರೆ, ಕಾಳಿಯನ್ನ ಎಷ್ಟು ಭಯಂಕರ ರೂಪದಲ್ಲಿ ತೋರಿಸುತ್ತಾರೆ, ಆ ರೀತಿ ದೇವಿ ಕಾ ಇರುತ್ತಾರೆಯೇ? ಅಂಬೆಗೆ ಎರಡು ಭುಜಗಳಿರುತ್ತೆ ಅಲ್ವಾ? ಮನುಷ್ಯರು ಹೋಗಿ ಕೈ ಜೋಡಿಸುತ್ತಾರೆ, ಪೂಜೆ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರಗಳನ್ನು ಮಾಡಿದ್ದಾರೆ. ಮನುಷ್ಯರ ಮೇಲೆಯೇ ಭಿನ್ನ ಭಿನ್ನ ಪ್ರಕಾರದ ಶೃಂಗಾರ ಮಾಡುತ್ತಾರೆ. ಅಂದಾಗ ರೂಪ ಬದಲಾಗುವುದು. ಈ ಚಿತ್ರಗಳೆಲ್ಲ ವಾಸ್ತವದಲ್ಲಿ ಆ ರೀತಿ ಏನೂ ಇಲ್ಲ, ಅದೆಲ್ಲ ಭಕ್ತಿ ಮಾರ್ಗದ್ದು. ಇಲ್ಲಂತೂ ಮನುಷ್ಯರು ಲೂಲಾ ಲಂಗಡ ಹೇಗೆಲ್ಲ ಚಿತ್ರಗಳು ಬರೀತಾರೆ, ದೇವಿ ದೇವತೆಗಳ ಚಿತ್ರಗಳು ಎಷ್ಟು ಕೆಟ್ಟದಾಗೆಲ್ಲ ಬರೀತಾರೆ. ಸತ್ಯಯುಗದಲ್ಲಂತೂ ಆ ರೀತಿ ಇರುವುದಿಲ್ಲ. ಸತ್ಯಯುಗವನ್ನು ತಾವು ತಿಳಿದುಕೊಂಡಿದ್ದೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಇಲ್ಲಂತೂ ಡ್ರೆಸ್ ನೋಡಿ ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆಗಿರುತ್ತೆ, ಎಷ್ಟು ವೆರೈಟಿ ಇದೆ. ಅಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜೆಗಳಿರುತ್ತಾರೆ. ಎಷ್ಟೆಷ್ಟು ನೀವು ಸಮೀಪ ಬರುತ್ತೀರಾ ಅಷ್ಟು ನಿಮಗೆ ತಮ್ಮ ರಾಜಧಾನಿಯ ಡ್ರೆಸ್ಸು ಅದೆಲ್ಲ ಸಾಕ್ಷಾತ್ಕಾರವಾಗುವುದು. ನೋಡುತ್ತೀರಾ ನಾವು ಹೇಗೆ ಶಾಲೆಯಲ್ಲಿ ಓದುತ್ತೇವೆ, ಏನು ಮಾಡುತ್ತೇವೆ ಎಲ್ಲ ನೋಡುತ್ತೀರಾ. ಆದ್ರೆ ಯಾರ ಬುದ್ಧಿಯೋಗ ಚೆನ್ನಾಗಿರುವುದು ಅವರಿಗಷ್ಟೇ ಸಾಕ್ಷಾತ್ಕಾರವಾಗುವುದು. ತಮ್ಮ ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡುತ್ತೀರಾ. ಕೆಲಸ ಕಾರ್ಯಗಳಂತೂ ಮಾಡಲೇಬೇಕು ಅಲ್ವಾ?
ಭಕ್ತಿ ಮಾರ್ಗದಲ್ಲಿಯೂ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಜ್ಞಾನ ಏನು ಇರುವುದಿಲ್ಲ, ಅದೆಲ್ಲ ಭಕ್ತಿಯಾಗಿದೆ. ಅದಕ್ಕೆ ಹೇಳಲಾಗತ್ತೆ ಭಕ್ತಿಯ ಜ್ಞಾನ ಎಂದು. ಅವರು ಈ ಜ್ಞಾನವನ್ನ ಕೊಡಲಾಗುವುದಿಲ್ಲ, ನೀವು ವಿಶ್ವಕ್ಕೆ ಮಾಲೀಕರು ಹೇಗಾಗುತ್ತೀರಾ ಎಂಬುದನ್ನ. ಈಗ ತಾವು ಇಲ್ಲಿ ಓದಿ ಭವಿಷ್ಯದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಮಗೆ ಗೊತ್ತು, ಈ ವಿದ್ಯಾಭ್ಯಾಸ ಹೊಸ ಪ್ರಪಂಚಕ್ಕಾಗಿ, ಅಮರ ಲೋಕಕ್ಕಾಗಿ ಇದೆ. ಬಾಕಿ ಅಮರನಾಥದಲ್ಲಿ ಹೋಗಿ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳುವುದಿಲ್ಲ. ಶಿವಶಂಕರನನ್ನ ಒಂದೇ ಮಾಡಿಬಿಟ್ಟಿದ್ದಾರೆ ಮನುಷ್ಯರು. ಈಗ ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇವರು ಕೇಳುತ್ತಾರೆ, ತಂದೆಯ ವಿನಃ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಯಾರು ತಿಳಿಸಲು ಸಾಧ್ಯ? ಯಾವುದೇ ಸಾಧು ಸಂತರು ತಿಳಿಸುವುದಿಲ್ಲ. ಹೇಗೆ ನೀವು ಗೃಹಸ್ಥ ವ್ಯವಹಾರದಲ್ಲಿರುತ್ತೀರಾ, ಹಾಗೆಯೇ ಇವರು ಸಹ ಬ್ರಹ್ಮ ಬಾಬರೂರು ಕೂಡ. ಡ್ರೆಸ್ ಎಲ್ಲ ಅದೇ ಇದೆ. ಹೇಗೆ ಮನೆಯಲ್ಲಿ ತಾಯಿ ತಂದೆ ಮಕ್ಕಳಿರುತ್ತಾರೆ, ವ್ಯತ್ಯಾಸ ಇರುವುದಿಲ್ಲ. ತಂದೆ ಈ ರಥದಲ್ಲಿ ಸವಾರಿ ಆಗಿ ಬಂದಿದ್ದಾರೆ ಮಕ್ಕಳ ಬಳಿ. ಈ ಭಾಗ್ಯಶಾಲಿ ರಥ ಇದಾಗಿದೆ. ಎಂದಿಗೂ ಹಸುವಿನ ಮೇಲೆ ಸವಾರಿ ಮಾಡ್ತಾರೇನು? ಆದ್ರೆ ಅವರು ನಂದಿಯನ್ನ ತೋರಿಸುತ್ತಾರೆ. ಮನುಷ್ಯರು ಉಲ್ಟ ತಿಳಿದುಕೊಂಡಿದ್ದಾರೆ. ಶಿವ ತಂದೆಯೇನು ಪ್ರಾಣಿಗಳಲ್ಲಿ ಬರುವುದಿಲ್ಲ, ಬ್ರಹ್ಮ ತಂದೆಯ ಶರೀರದಲ್ಲಿ ಬರುತ್ತಾರೆ. ಮಂದಿರಗಳಲ್ಲಿ ಎಂದಾದ್ರೂ ಹಸುಗಳಿರುತ್ತೇನು? ಶ್ರೀಕೃಷ್ಣ ಅಂತೂ ರಾಜಕುಮಾರ, ಅವರೇನು ಹಸುವಿನ ಮೇಲೆ ಪ್ರಾಣಿಗಳ ಮೇಲೆ ಕುಳಿತುಕೊಳ್ತಾರ? ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಬಹಳ ತಬ್ಬಿಬ್ಬಾಗಿದ್ದಾರೆ. ಮನುಷ್ಯರಿಗೆ ಭಕ್ತಿ ಮಾರ್ಗದ ನಶೆ ಇದೆ, ನಿಮಗೆ ಜ್ಞಾನ ಮಾರ್ಗದ ನಶೆ ಇದೆ. ನೀವು ಹೇಳುತ್ತೀರಾ, ಈ ಸಂಗಮ ಯುಗದಲ್ಲಿ ಬಾಬಾರವರು ನಮಗೆ ಓದಿಸುತ್ತಿದ್ದಾರೆ. ತಾವು ಈ ಪ್ರಪಂಚದಲ್ಲಿದ್ದೀರಾ, ಆದರೆ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ ನಾವು ಬ್ರಾಹ್ಮಣರು ಸಂಗಮ ಯುಗದಲ್ಲಿದ್ದೇವೆ, ಬಾಕಿ ಎಲ್ಲ ಮನುಷ್ಯರು ಕಲಿಯುಗದಲ್ಲಿದ್ದಾರೆ. ಇದು ಅನುಭವದ ಮಾತಾಗಿದೆ. ಬುದ್ಧಿ ಹೇಳುತ್ತೆ ನಾವು ಕಲಿಯುಗದಿಂದ ಈಗ ಹೊರ ಬಂದಿದ್ದೇವೆ, ಬಾಬಾ ಬಂದಿದ್ದಾರೆ. ಈ ಹಳೆಯ ಪ್ರಪಂಚವೇ ಪರಿವರ್ತನೆ ಆಗಲಿದೆ. ಇದು ನಿಮ್ಮ ಬುದ್ಧಿಯಲ್ಲಿ ಇದೆ, ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಬಲೆ ಒಂದೇ ಮನೆಯಲ್ಲಿ ಇರುವವರಾಗಿರುತ್ತಾರೆ, ಒಂದೇ ಪರಿವಾರದವರಾಗಿರುತ್ತಾರೆ. ಅವರಲ್ಲಿಯೂ ತಂದೆ ಹೇಳುತ್ತಾರೆ ನಾವು ಸಂಗಮ ಯುಗದವರೆಂದು. ಆದರೆ ಮಕ್ಕಳು ಹೇಳೋದಿಲ್ಲ ನಾವು ಕಲಿಯುಗದಲ್ಲಿದ್ದೇವೆಂದು. ಅದ್ಭುತ ಅಲ್ವಾ, ಆಶ್ಚರ್ಯ ಅಲ್ವಾ? ಮಕ್ಕಳು ತಿಳ್ಕೊಳ್ತಾರೆ ನಮ್ಮ ವಿದ್ಯಾಭ್ಯಾಸ ಪೂರ್ಣವಾಯಿತೆಂದರೆ ವಿನಾಶವಾಗುವುದೆಂದು. ಅವಶ್ಯವಾಗಿ ವಿನಾಶ ಆಗುವುದು. ನಿಮ್ಮಲ್ಲಿಯೂ ಸಹ ಕೆಲವರು ತಿಳಿದುಕೊಂಡಿದ್ದೀರಾ. ಒಂದು ವೇಳೆ ತಿಳ್ಕೊಂಡ್ರೆ ಪ್ರಪಂಚ ವಿನಾಶವಾಗಲಿದೆ ಎಂದು ತಿಳಿದುಕೊಂಡರೆ ಹೊಸ ಪ್ರಪಂಚಕ್ಕಾಗಿ ತಯಾರಿಯಲ್ಲಿ ತೊಡಗುತ್ತೀರಾ, ಬ್ಯಾಗ್ ಬ್ಯಾಗೇಜ್ ಅನ್ನ ತಯಾರು ಮಾಡಿಕೊಳ್ಳುತ್ತೀರಾ. ಬಾಕಿ ಸ್ವಲ್ಪ ಸಮಯವಿದೆ. ಬಾಬರೂರ್ಗಂತೂ ಮಕ್ಕಳಾಗಿದ್ದೀರಾ. ಹಸಿವಿನಿಂದ ಸತ್ತರೂ ಸರಿ, ಮೊದಲು ಬಾಬಾ ನಂತರ ಮಕ್ಕಳು.
ಇದಂತೂ ಬಾಬರವರ ಭಂಡಾರವಾಗಿದೆ. ನೀವು ಶಿವತಂದೆಯ ಭಂಡಾರದಿಂದ ಪಾಲನೆ ಪಡೆದುಕೊಳ್ಳುತ್ತೀರಾ. ಬ್ರಾಹ್ಮಣರು ಭೋಜನ ತಯಾರಿಸುತ್ತಾರೆ, ಆದ್ದರಿಂದ ಬ್ರಹ್ಮ ಭೋಜನ ಎಂದು ಹೇಳಲಾಗುವುದು. ಯಾರು ಪವಿತ್ರ ಬ್ರಾಹ್ಮಣರಿದ್ದಾರೆ ನೆನಪಿನಲ್ಲಿದ್ದು ತಯಾರು ಮಾಡುತ್ತಾರೆ. ಬ್ರಾಹ್ಮಣರ ವಿನಃ ಶಿವ ತಂದೆಯ ನೆನಪಿನಲ್ಲಿ ಯಾರೂ ಇರುವುದಿಲ್ಲ. ಆ ಬ್ರಾಹ್ಮಣರಂತೂ ಶಿವತಂದೆಯ ನೆನಪಿನಲ್ಲಿರುವುದಿಲ್ಲ. ಶಿವತಂದೆಯ ಭಂಡಾರ ಇದಾಗಿದೆ. ಇಲ್ಲಿ ಬ್ರಾಹ್ಮಣರು ಭೋಜನ ತಯಾರು ಮಾಡುತ್ತಾರೆ. ಬ್ರಾಹ್ಮಣರು ಯೋಗದಲ್ಲಿ ಇರುತ್ತೀರಾ, ಪವಿತ್ರರಾಗಿ ಅಂತೂ ಇದ್ದೇ ಇದ್ದೀರಾ. ಬಾಕಿ ಯೋಗದ ಮಾತಾಗಿದೆ. ಇದರಲ್ಲಿಯೇ ಪರಿಶ್ರಮ ಇಡು ಆಗುವಂತಹದ್ದು. ಸುಳ್ಳು ಇಲ್ಲಿ ನಡೆಯಲು ಸಾಧ್ಯವಿಲ್ಲ. ಈ ರೀತಿ ಯಾರೂ ಹೇಳಲಾಗುವುದಿಲ್ಲ, ನಾನು ಸಂಪೂರ್ಣ ಯೋಗದಲ್ಲಿದ್ದೇನೆ ಅಥವಾ ಏಯ್ಟಿ ಪರ್ಸೆಂಟ್ ನಾನು ಯೋಗದಲ್ಲಿರುತ್ತೇನೆ ಎಂದು ಹೇಳಲಾಗುವುದಿಲ್ಲ. ಯಾರು ಹೇಳಲಿಕ್ಕಾಗಲ್ಲ. ಜ್ಞಾನನೂ ಬೇಕು. ನೀವು ಮಕ್ಕಳಲ್ಲಿ ಯಾರು ತಮ್ಮ ದೃಷ್ಟಿಯಿಂದಲೇ ಅನ್ಯರನ್ನ ಶಾಂತ ಮಾಡುತ್ತೀರಾ, ಬೇರೆಯವರಿಗೆ ಶಾಂತಿಯನ್ನ ಕೊಡುತ್ತೀರಾ, ಅಂತಹ ಮಕ್ಕಳು ಯೋಗಿ ಮಕ್ಕಳು. ಈ ಶಕ್ತಿಯು ಕೂಡ ಇರಬೇಕು. ಏಕದಂ ಶಾಂತವಾಗಬೇಕು. ಯಾವಾಗ ತಾವು ಅಶರೀರಿ ಆಗುತ್ತೀರಾ ಮತ್ತೆ ತಂದೆಯ ನೆನಪಿನಲ್ಲಿರುತ್ತೀರಾ, ಆಗ ಇದೇ ಸತ್ಯವಾದ ನೆನಪು ಅಂತ ಹೇಳಬಹುದು. ಯಾವಾಗ ತಾವು ಶರೀರಿಯಾಗಿ ಬಾಬಾ ನೆನಪಲ್ಲಿರ್ತೀರಾ, ಅದು ನಿಜವಾದ ನೆನಪು. ಮತ್ತೆ ಈ ಅಭ್ಯಾಸ ಮಾಡಬೇಕು. ಹೇಗೆ ತಾವು ಇಲ್ಲಿ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ, ಈ ಅಭ್ಯಾಸ ಮಾಡಿಸಲಾಗುವುದು. ಮತ್ತೆ ಕೆಲವ್ರ ನೆನಪಲ್ಲಿ ಇರೋದು ಇಲ್ಲ, ಅಲ್ಲಲ್ಲಿ ಬುದ್ಧಿ ಓಡ್ತಾ ಇರತ್ತೆ ಅಂದಾಗ ನಷ್ಟನೇ ಮಾಡ್ಕೊಳ್ತಾರೆ. ಇಲ್ಲಿ ಗದ್ದೆಯ ಮೇಲೆಯೂ ಸಹ ಯಾರನ್ನ ಕೂರಿಸಬೇಕೆಂದರೆ ತಿಳಿದುಕೊಳ್ಳಬೇಕು ನಾವು ಡ್ರಿಲ್ ಟೀಚರ್ ಆಗಿದ್ದೇವೆಂದು. ಅಂತಹವರನ್ನಷ್ಟೇ ಗದ್ದೆಯ ಮೇಲೆ ಕೂರಿಸಬೇಕು. ತಂದೆಯ ನೆನಪಿನಲ್ಲಿ ಸನ್ಮುಖದಲ್ಲಿ ಕುಳಿತಿದ್ದೇವೆ, ಬುದ್ಧಿಯೋಗ ಬೇರೆ ಕಡೆ ಹೋಗಬಾರದು. ಶಾಂತವಾಗ್ಬಿಡ್ಬೇಕು ವಾತಾವರಣ ಎಲ್ಲ. ತಾವು ಅಶರೀರಿಯಾಗಿ ಹೋಗುತ್ತೀರಾ ಮತ್ತು ತಂದೆಯ ನೆನಪಿನಲ್ಲಿ ಇರುತ್ತೀರಾ. ಇದಾಗಿದೆ ಸತ್ಯವಾದ ನೆನಪು. ಸನ್ಯಾಸಿಗಳು ಸಹ ಶಾಂತವಾಗಿ ಕುಳಿತುಕೊಳ್ಳುತ್ತಾರೆ. ಆದ್ರೆ ಯಾರ ನೆನಪಲ್ಲಿ ಇರ್ತಾರೆ? ರಿಯಲ್ ನೆನಪಂತೂ ಅಲ್ಲ, ಭಗವಂತನ ನೆನಪಲ್ಲಂತೂ ಇರೋದಿಲ್ಲ. ಅಂದಾಗ ಯಾರಿಗೂ ಲಾಭನೂ ಮಾಡಿಸೋದಿಲ್ಲ ಅವರು. ಸೃಷ್ಟಿಯನ್ನ ಶಾಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆಯನ್ನ ಗುರುತಿಸಿಯೂ ಇಲ್ಲ. ಬ್ರಹ್ಮ ತತ್ವವನ್ನೇ ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ತತ್ವವಂತೂ ಭಗವಂತ ಅಲ್ಲ. ಈಗ ತಮಗೆ ಶ್ರೀಮತ ಸಿಕ್ಕಿದೆ, ನನ್ನನ್ನು ನೆನಪು ಮಾಡಿರಿ. ತಾವು ತಿಳಿದುಕೊಂಡಿದ್ದೀರಾ, ನಾವು ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಂಡಿದ್ದೇವೆ. ಪ್ರತಿ ಜನ್ಮದಲ್ಲಿ ಸ್ವಲ್ಪ ಸ್ವಲ್ಪ ಕಲೆಗಳು ಕಡಿಮೆ ಆಗುತ್ತವೆ. ಹೇಗೆ ಚಂದ್ರಮನ ಕಲೆಗಳು ಕಡಿಮೆ ಆಗುತ್ತವೆ. ನೋಡುವುದರಿಂದ ಅಷ್ಟು ಗೊತ್ತಾಗತ್ತಾ? ಗೊತ್ತಾಗಲ್ಲ. ಈಗ ಯಾರು ಸಂಪೂರ್ಣರಂತೂ ಆಗಿಲ್ಲ. ಮುಂದೆ ಹೋಗುತ್ತಾ ನಿಮಗೆ ಸಾಕ್ಷಾತ್ಕಾರವಾಗುವುದು. ಆತ್ಮ ಎಷ್ಟು ಚಿಕ್ಕದಿದೆ, ಅದರ ಸಾಕ್ಷಾತ್ಕಾರವಾಗುವುದು. ಇಲ್ಲವೆಂದರೆ ಮಕ್ಕಳು ಹೇಗೆ ಹೇಳ್ತಾರೆ, ಇವರಲ್ಲಿ ಲೈಟ್ ಕಡಿಮೆ ಇದೆ, ಇವರಲ್ಲಿ ಲೈಟ್ ಜಾಸ್ತಿ ಇದೆ ಎಂದು.
ದಿವ್ಯ ದೃಷ್ಟಿಯಿಂದಲೇ ಆತ್ಮನನ್ನ ನೋಡಲಾಗುವುದು. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತಾರೆ ಬಾಬರವರು. ಡ್ರಾಮಾ ನನ್ನಿಂದ ಮಾಡಿಸುತ್ತೆ. ಎಲ್ಲವೂ ಡ್ರಾಮಾನುಸಾರವಾಗಿ ನಡೆಯುತ್ತಿದೆ. ಭೋಗ ಇದೆಲ್ಲವೂ ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸೆಕೆಂಡ್ ನಂತರ ಸೆಕೆಂಡ್ ಪಾತ್ರ ನಡೆಯುತ್ತಾ ಇರುವುದು. ಈಗ ತಂದೆ ಶಿಕ್ಷಣ ಕೊಡುತ್ತಾರೆ, ಪಾವನರು ಹೇಗೆ ಆಗಬೇಕೆಂದು. ತಂದೆಯನ್ನು ನೆನಪು ಮಾಡಬೇಕು. ಎಷ್ಟು ಚಿಕ್ಕ ಆತ್ಮ ಪತಿತ ಆಗಿದೆ, ಮತ್ತೆ ಪಾವನ ಆಗಬೇಕು. ವಂಡರ್ಫುಲ್ ಮಾತಲ್ವಾ? ಇದಕ್ಕೆಲ್ಲ ವಿಧಿ ಎಂದು ಹೇಳಲಾಗತ್ತೆ ಅಲ್ವಾ? ತಂದೆಯಿಂದ ತಾವು ಎಲ್ಲ ಈ ಮಾತುಗಳನ್ನ ಕೇಳುತ್ತೀರಾ. ಎಲ್ಲದಕ್ಕಿಂತ ವಿಧಿಯ ಮಾತೇನೆಂದರೆ ಆತ್ಮ ಮತ್ತು ಪರಮಾತ್ಮನ ಮಾತು. ಬೇರೆ ಯಾರೂ ತಿಳಿದುಕೊಂಡಿಲ್ಲ, ಋಷಿ ಮುನಿಗಳು ಸಹ ತಿಳಿದುಕೊಂಡಿಲ್ಲ. ಇಷ್ಟು ಚಿಕ್ಕ ಆತ್ಮವೇ ಕಲ್ಲು ಬುದ್ಧಿಯಿಂದ ಪಾರಸ ಬುದ್ಧಿ ಆಗುವುದು. ಬುದ್ಧಿಯಲ್ಲಿ ಇದೇ ಚಿಂತನೆ ನಡೆಯುತ್ತಿರತ್ತೆ, ನಾವಾತ್ಮ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೆವು. ಈಗ ಪುನಃ ತಂದೆಯನ್ನು ನೆನಪು ಮಾಡಿ ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೇವೆ. ಲೌಕಿಕ ರೀತಿಯಲ್ಲಂತೂ ತಂದೆ ದೊಡ್ಡವರು, ನಂತರ ಶಿಕ್ಷಕರು ಗುರುಗಳು ದೊಡ್ಡವರಿರುತ್ತಾರೆ. ಇಲ್ಲಂತೂ ಒಬ್ಬ ಬಿಂದು ತಂದೆಯೂ ಆಗಿದ್ದಾರೆ, ಟೀಚರು ಆಗಿದ್ದಾರೆ, ಗುರುಗಳು ಆಗಿದ್ದಾರೆ. ಪೂರ್ತಿ ಕಲ್ಪ ದೇಹದಾರಿಯನ್ನು ನೆನಪು ಮಾಡಿದ್ದೇವೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ನಿಮ್ಮ ಬುದ್ಧಿ ಎಷ್ಟು ಸೂಕ್ಷ್ಮ ಮಾಡಲಾಗುವುದು, ವಿಶ್ವಕ್ಕೆ ಮಾಲೀಕರಾಗುವುದು ಇನ್ನು ಕಡಿಮೆ ಮಾತಾ? ಈ ವಿಚಾರನೂ ಸಹ ಯಾರೂ ಮಾಡಲು ಸಾಧ್ಯವಿಲ್ಲ. ಲಕ್ಷ್ಮೀನಾರಾಯಣ ಸತ್ಯಯುಗದ ಮಾಲೀಕರೇಗಾಗುತ್ತಾರೆಂದು ತಾವು ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಹೊಸಬರು ಈ ಮಾತುಗಳನ್ನ ತಿಳಿದುಕೊಳ್ಳುವುದಿಲ್ಲ. ಮೊದಲು ದೊಡ್ಡ ರೂಪದಿಂದ ತಿಳಿದುಕೊಳ್ಳುತ್ತಾರೆ, ನಂತರ ಸೂಕ್ಷ್ಮವಾಗಿ ತಿಳಿಸಲಾಗುವುದು. ತಂದೆ ಬಿಂದುವಾಗಿದ್ದಾರೆ, ಮತ್ತೆ ಇಷ್ಟು ದೊಡ್ಡ ದೊಡ್ಡ ಲಿಂಗದ ರೂಪ ಮಾಡುತ್ತಾರೆ. ಮನುಷ್ಯರು ಸಹ ಬಹಳ ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡುತ್ತಾರೆ. ಆದರೆ ಆ ರೀತಿ ಇಲ್ಲ. ಮನುಷ್ಯರ ಶರೀರ ಇದೇ ಇರುತ್ತೆ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಕುಳಿತು ತಯಾರು ಮಾಡಿದ್ದಾರೆ, ಎಷ್ಟು ತಬ್ಬಿಬ್ಬಾಗಿದ್ದಾರೆ ಮನುಷ್ಯರು. ತಂದೆ ಹೇಳುತ್ತಾರೆ, ಏನೆಲ್ಲ ಕಳೆದು ಹೋಗಿದೆ ಅದು ಪುನಃ ಆಗುವುದು. ಈಗ ತಾವು ತಂದೆಯ ಶ್ರೀಮತದಂತೆ ನಡೆಯಿರಿ. ಈ ಬ್ರಹ್ಮ ತಂದೆಗೂ ಶ್ರೀಮತವನ್ನ ಕೊಡುವವರು ಶಿವ ತಂದೆಯಾಗಿದ್ದಾರೆ. ಸಾಕ್ಷಾತ್ಕಾರ ಮಾಡಿಸ್ತಾರಲ್ವಾ? ಹ್ಮ್ ಬಾ ನಾನು ನಿಮಗೆ ರಾಜ್ಯ ಭಾಗ್ಯವನ್ನ ಕೊಡುತ್ತೇನೆ, ಈಗ ಈ ಸರ್ವಿಸ್ನಲ್ಲಿ ತೊಡಗಿರಿ ಎಂದು ತಂದೆ ಹೇಳುತ್ತಾರೆ. ತಮ್ಮ ಆಸ್ತಿಯನ್ನ ಪಡೆಯುವ ಪುರುಷಾರ್ಥ ಮಾಡಿರಿ, ಎಲ್ಲವನ್ನ ಬಿಟ್ಟು ಬಿಡಿ. ಹ್ಮ್ ಬ್ರಹ್ಮ ಬಾಬ್ರವ್ರಿಗೆ ಹೇಳಿದ್ರು ಇದೆಲ್ಲ. ಮತ್ತೆ ಇವರು ನಿಮಿತ್ತ ಆದ್ರು ಬ್ರಹ್ಮ ಬಾಬಾ. ಹ್ಮ್ ಎಲ್ಲರೂ ಆ ರೀತಿ ನಿಮಿತ್ತ ಆಗುವುದಿಲ್ಲ. ಯಾರಿಗೆ ನಶೆ ಇರುತ್ತೆ ಅವ್ರು ಬಂದು ಕುಳಿತುಕೊಳ್ತಾರೆ. ಬ್ರಹ್ಮ ಬಾಬರವ್ರ ನಶೆ ಬಂತು, ನಿಮಿತ್ತ ಆಗ್ಬಿಟ್ರು. ಹ್ಮ್ ನಮ್ಗೆ ರಾಜ್ಯ ಸಿಗತ್ತೆ ಅಂತ ಗೊತ್ತಾಯ್ತು. ಮತ್ತೆ ಪಾಯಿ ಪೈಸೆಯನ್ನ ಏನು ಮಾಡುವುದು?
ತಂದೆ ಮಕ್ಕಳಿಗೆ ಪುರುಷಾರ್ಥ ಮಾಡಿಸುತ್ತಾರೆ, ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಲಕ್ಷ್ಮೀ ನಾರಾಯಣರಿಗಿಂತ ಕಡಿಮೆ ಆಗಬಾರದು. ಅಂದಾಗ ಶ್ರೀಮತದಂತೆ ನಡೆದು ತೋರಿಸಿರಿ, ಚೂಂಚ ಮಾಡಬೇಡಿ ಅಂದ್ರೆ ಆಗಲ್ಲ, ಹಾಗೆ ಹೀಗೆ ಅಂತ ಏನು ಹೇಳ್ಬೇಡಿ. ಬಾಬರವ್ರು ಈ ರೀತಿ ಹೇಳುತ್ತಾರ, ಮಕ್ಕಳು ಮರಿಯ ಸ್ಥಿತಿ ಏನಾಗತ್ತೆ, ಅವ್ರ ಗತಿ ಏನಾಗತ್ತೆ ಅಂತ. ಆಕ್ಸಿಡೆಂಟ್ನಲ್ಲಿ ಅಚಾನಕ್ಕಾಗಿ ಯಾರಾದ್ರೂ ಶರೀರ ಬಿಡ್ತಾರೆ, ಇರುವಂಥವ್ರು ಯಾರಾದ್ರೂ ಉಪವಾಸ ಇರ್ತಾರೆ ಏನು? ಯಾರಾದ್ರೂ ಮಿತ್ರ ಸಂಬಂಧಿಕರು ಅವ್ರಿಗೆ ಊಟ ತಂದು ಕೊಡ್ತಾರೆ. ಇಲ್ಲಿ ನೋಡಿ, ಬಾಬಾ ಹಳೆಯ ಶರೀರದಲ್ಲಿ ಹಳೆಯ ಜೋಪಡಿಯಲ್ಲಿ ಇರ್ತಾರೆ, ತಾವು ಮಕ್ಕಳು ಬಂದು ಮಹಲ್ಲುಗಳಲ್ಲಿ ಇರ್ತೀರಾ. ಹ್ಮ್ ಶಿವಬಾಬಾ, ಬ್ರಹ್ಮ ಬಾಬಾ, ಬಾಬ್ದಾದ ಹಳೆಯ ಗುಡಿಸ್ಲಲ್ಲಿರ್ತಾರೆ. ಬಾಬನ್ ಕುಟೀರ ಇದೆಯಲ್ವ, ನೋಡಿದೀವಿ. ಆದ್ರೆ ತಾವು ಮಕ್ಕಳು ಬಂದು ಮಹಲ್ಲುಗಳಲ್ಲಿ ಇರ್ತೀರಾ. ತಂದೆ ಹೇಳುತ್ತಾರೆ, ಸರಿ ಮಕ್ಕಳೇ, ಚೆನ್ನಾಗಿ ಇರಿ, ಚೆನ್ನಾಗಿ ತಿನ್ನಿ ಕುಡೀರಿ, ಚೆನ್ನಾಗಿರಿ ಅಂತ ಹೇಳ್ತಾರೆ. ಯಾರೇನು ತಂದಿಲ್ಲ ಅಂದ್ರೂ ಸಹ ಬಾಬಾ ಎಲ್ಲವನ್ನ ಕೊಡ್ತಾರೆ, ಎಲ್ಲರನ್ನ ಒಳ್ಳೆಯ ರೀತಿ ಇಟ್ಟಿರ್ತಾರೆ, ಎಲ್ಲ ಸಿಗತ್ತೆ. ಈ ಬಾಬನಿಗಿಂತ ಚೆನ್ನಾಗಿರ್ತೀರಾ ನೀವು, ಬ್ರಹ್ಮ ಬಾಬರವ್ರಿಗಿಂತ ಚೆನ್ನಾಗಿರ್ತೀರಾ, ಮಹಲ್ಲುಗಳಲ್ಲಿ ಇರ್ತೀರಾ ಅಂದ್ರಲ್ಲ ಬಾಬಾ. ಶಿವ ತಂದೆ ಹೇಳುತ್ತಾರೆ, ನಾನಂತೂ ಇರೋದೇ ರಮ್ತಾ ಯೋಗಿ, ಯಾರ ಕಲ್ಯಾಣ ಆದ್ರೂ ಮಾಡ್ಲಿಕ್ಕೆ ಹೊರಟೋಗ್ಬಹುದು. ಯಾರು ಜ್ಞಾನಿ ಮಕ್ಕಳಿರುತ್ತಾರೆ ಅವರೆಂದಿಗೂ ಸಾಕ್ಷಾತ್ಕಾರದ ಮಾತುಗಳಲ್ಲಿ ಖುಷಿ ಪಡುವುದಿಲ್ಲ. ಯೋಗದ ವಿನಃ ಬೇರೆ ಏನೂ ಇಲ್ಲ. ಈ ಸಾಕ್ಷಾತ್ಕಾರದ ಮಾತುಗಳಲ್ಲಿ ಖುಷಿ ಪಡಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯೋಗದ ಆ ರೀತಿ ಸ್ಥಿತಿ ತಯಾರು ಮಾಡಿಕೊಳ್ಳಿ. ದೃಷ್ಟಿಯಿಂದಲೇ ಯಾರಿಗಾದರೂ ಶಾಂತಿ ಕೊಡಬಹುದು, ಯಾರನ್ನಾದ್ರೂ ಶಾಂತ ಮಾಡಬೇಕು. ಆ ರೀತಿ ಯೋಗದ ಸ್ಥಿತಿ ತಯಾರು ಮಾಡಿಕೊಳ್ಳಿ. ಒಮ್ಮೆಲೆ ಶಾಂತೆಯ ವಾತಾವರಣ ಆಗ್ಬಿಡ್ಬೇಕು. ಇದಕ್ಕಾಗಿ ಅಶರೀರಿ ಆಗುವ ಅಭ್ಯಾಸ ಮಾಡಬೇಕು. ಎರಡನೇದು, ಜ್ಞಾನದ ಸತ್ಯ ನಶೆಯಲ್ಲಿ ಇರಲು ನೆನಪಿರಬೇಕು. ನಾವು ಸಂಗಮ ಯುಗಿಗಳಾಗಿದ್ದೇವೆ. ಈಗ ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗಲಿದೆ. ನಾವು ನಮ್ಮ ಮನೆಗೆ ಹೋಗುತ್ತಿದ್ದೇವೆ. ಶ್ರೀಮತದಂತೆ ಸದಾ ನಡೆಯುತ್ತಾ ಇರಬೇಕು. ಚೂಂಚ ಮಾಡಬಾರದು. ವರದಾನ, ಪರಮಾತ್ಮನ ಮಿಲನದ ಮೂಲಕ ಆತ್ಮೀಕ ಸಂಭಾಷಣೆಯ ಸರಿಯಾದ ರೆಸ್ಪಾನ್ಸ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ತಂದೆಯ ಸಮಾನ ಬಹುರೂಪಿ ಆಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ತಂದೆ ಬಹುರೂಪಿಯಾಗಿದ್ದಾರೆ, ಸೆಕೆಂಡಿನಲ್ಲಿ ನಿರಾಕಾರದಿಂದ ಆಕಾರಿ ವಸ್ತ್ರ ಧಾರಣೆ ಮಾಡಿಕೊಳ್ಳುತ್ತಾರೆ, ಹಾಗೆ ತಾವು ಸಹ ಈ ಮಣ್ಣಿನ ಡ್ರೆಸ್ ಅನ್ನ ಬಿಟ್ಟು ಆಕಾರಿ ಫರಿಷ್ಠ ಡ್ರೆಸ್, ಹೊಳೆಯುವ ಡ್ರೆಸ್ ಅನ್ನ ತೊಟ್ಟುಕೊಳ್ಳಿರಿ. ಆಗ ಸಹಜವಾಗಿ ಮಿಲನವಾಗುವುದು ಮತ್ತು ಆತ್ಮಿಕ ಸಂಭಾಷಣೆಯ ಸ್ಪಷ್ಟ ರೆಸ್ಪಾಂಡ್ ತಿಳುವಳಿಕೆಯಲ್ಲಿ ಬರುವುದು. ಏಕೆಂದರೆ ಈ ಡ್ರೆಸ್ಸು ಹಳೆಯ ಪ್ರಪಂಚದ ವೃತ್ತಿ ವೈಬ್ರೇಷನ್ಸ್ ಇಂದ ಮಾಯೆಯ ನೀರು ಮತ್ತು ಫೈರ್ ಬೆಂಕಿ ಪ್ರೂಫ್ ಆಗಿದೆ. ವಾಟರ್ ಪ್ರೂಫ್ ಮತ್ತೆ ಮಾಯೆಯ ಫೈರ್ ಫೈರ್ ಪ್ರೂಫ್ ಆಗಿದೆ. ಯಾವುದು? ಸೂಕ್ಷ್ಮ ದೇವತಾತನದ ಡ್ರೆಸ್ಸು. ಬಾಬಾ ಹೇಳ್ತಾರೆ, ಇದರಲ್ಲಿ ಮಾಯೆ ಪ್ರವೇಶವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಲೋಗನ್: ದೃಢತೆ ಅಸಂಭವವನ್ನು ಸಹ ಸಂಭವ ಮಾಡಿಸುತ್ತದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಬ್ರಹ್ಮ ಕುಮಾರ ಎಂದರೆ ಅರ್ಥ ಸದಾ ಪವಿತ್ರತೆಯ ವ್ಯಕ್ತಿತ್ವ ಮತ್ತು ಘನತೆಯಲ್ಲಿ ಇರುವವರು. ಇದೇ ಪವಿತ್ರತೆಯ ವ್ಯಕ್ತಿತ್ವವಾಗಿದೆ. ವಿಶ್ವದ ಆತ್ಮಗಳನ್ನ ತನ್ನ ಕಡೆ ಆಕರ್ಷಣೆ ಮಾಡುತ್ತೆ. ಇದೇ ಪವಿತ್ರತೆಯ ಘನತೆ ಧರ್ಮರಾಜಪುರಿಯಲ್ಲಿ ರಾಯಲ್ಟಿ ಕೊಡುವುದರಿಂದ ಬಿಡಿಸುತ್ತದೆ. ಈ ರಾಯಲ್ಟಿಯ ಅನುಸಾರವಾಗಿ ಭವಿಷ್ಯ ರಾಯಲ್ ಫ್ಯಾಮಿಲಿಯಲ್ಲಿ ಬರಬಹುದು. ಹೀಗೆ ಶರೀರದ ವ್ಯಕ್ತಿತ್ವ ದೇಹಾಭಿಮಾನದಲ್ಲಿ ತರುತ್ತದೆ. ಹಾಗೆ ಪವಿತ್ರತೆಯ ವ್ಯಕ್ತಿತ್ವ ದೇಹಿ ಅಭಿಮಾನಿಯನ್ನಾಗಿ ಮಾಡಿ ತಂದೆಯ ಸಮೀಪ ತರುತ್ತದೆ. ಓಂ ಶಾಂತಿ.